ಈ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ 6000 ರೂಪಾಯಿ ಮೂರು ಕಂತು ಹಣ ಜಮೆ ಆಗ್ತಾ ಇದೆ. ಯಾರಿಗೆಲ್ಲ 3 ತಿಂಗಳು 4 ತಿಂಗಳಿನಿಂದ ಹಣ ಬಂದಿಲ್ಲ ನೋಡಿ, ಅವರಿಗೂ ಕೂಡ ಹಣ ಜಮೆ ಆಗ್ತಾ ಇದೆ ವೀಕ್ಷಕರೇ. ಹೌದು, ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಸೂಪರ್ ಸಿಹಿ ಸುದ್ದಿ ಅಂತಾನೆ ಇವತ್ತು ಹೇಳಬಹುದು. ಸೊ ವಿಡಿಯೋನ ನೀವು ಪೂರ್ತಿಯಾಗಿ ಕೊನೆ ತನಕ ನೋಡಿ. ಇನ್ನು ವೀಕ್ಷಕರೇ, ರೇಷನ್ ಕಾರ್ಡ್ ಇದ್ದವರು ಈ ಒಂದು ತಪ್ಪು ಮಾಡಿದ್ರೆ ನಿಮ್ಮ BPL ಕಾರ್ಡೇ ಬಂದ್ ಆಗ್ಬಹುದು. ನಿಮಗೆ ಇನ್ ಮುಂದೆ ಅಕ್ಕಿನೂ ಕೂಡ ಸಿಗಲ್ಲ, ಇಂದಿರಾ ಕಿಟ್ ಕೂಡ ಸಿಗಲ್ಲ. ಹುಷಾರಾಗಿರಿ. ಯಾಕಂದ್ರೆ ಇದು ಸರ್ಕಾರದಿಂದ ಬಂದಿರೋ ಅಲರ್ಟ್ ಎಂಬುವ ಮಾಹಿತಿ. ಇನ್ನು ಇಂದಿರಾ ಕಿಟ್ ಯಾವಾಗಲಿಂದ ವಿತರಣೆ ಮಾಡ್ತಾರೆ ಅದರ ಬಗ್ಗೆ ಒಂದು ಸಿಹಿ ಸುದ್ದಿ ಕೂಡ ಬಂದಿದೆ. ಇನ್ನು ಈ ಭಾಗದಲ್ಲಿ ಮತ್ತೆ ಬಸ್ ಸಂಚಾರ ಬಂದ್ ಆಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಹೌದು ವೀಕ್ಷಕರೇ, ನೀವು ಕೂಡ ಏನಾದ್ರೂ ಊರಿಗೆ ಹೋಗಲು ಪ್ಲಾನ್ ಮಾಡ್ತಾ ಇದ್ರೆ ಯಾವ ಭಾಗದಲ್ಲಿ ಬಸ್ ಸಂಚಾರ ಬಂದ್ ಆಗೋ ಸಾಧ್ಯತೆ ಇದೆ ಅದರ ಬಗ್ಗೆನೂ ಕೂಡ ಅಪ್ಡೇಟ್ ಈ ವಿಡಿಯೋದಲ್ಲಿ ಮೂರನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ನೋಡ್ತಾ ಹೋಗೋಣ. ಇನ್ನು ಆಧಾರ್ ಕಾರ್ಡ್ ಇದ್ದವರಿಗೆ ಒಂದು ಸಿಹಿ ಸುದ್ದಿ. ಹೌದು, ಯಾರೆಲ್ಲ ಆಧಾರ್ ಕಾರ್ಡ್ ಬಳಕೆ ಮಾಡ್ತೀರಾ ಅವರಿಗೆ ಇನ್ ಮುಂದೆ ಹೊಸ ರೂಲ್ಸ್ ಅಂತಾನೆ ಹೇಳಬಹುದು ವೀಕ್ಷಕರೇ. ಹೊಸ ವರ್ಷ ಓಪನ್ ಆಗ್ತಾ ಇದೆ, ಅದೇ ತರ ಹೊಸ ಹೊಸ ಒಂದು ನಿಯಮಗಳು ಕೂಡ ಭಾರತದಲ್ಲಿ ಜಾರಿಗೆ ಬರುತ್ತೆ. ಇನ್ನು ಅದೇ ರೀತಿ ಮೊಬೈಲ್ ಫೋನ್ ಇದ್ದವರಿಗೂ ಕೂಡ ಮತ್ತೊಂದು ಶಾಕ್ ಅಂತಾನೆ ಹೇಳ್ಬಹುದು. ಸಂಚಾರಿ ಸಾಥಿ ಆಪ್ ನ ಕಡ್ಡಾಯ ಮಾಡಲ್ಲ ಅಂತ ಹೇಳಿ ಸರ್ಕಾರ, ಈಗ ಕೇಂದ್ರ ಸರ್ಕಾರ ಲೊಕೇಶನ್ ಆನ್ ಇಡುವಂತೆ ಮೊಬೈಲ್ ಕಂಪನಿಗಳಿಗೆ ಸೂಚನೆ ಕೊಡ್ತಾ ಇದೆ ಅಂತೆ. ಇದು ಆನ್ ಇಟ್ರೆ ಮೊಬೈಲ್ ಫೋನ್ ಬಳಕೆ ಮಾಡುವವರ ಒಂದು ಎಲ್ಲಿ ಓಡಾಡ್ತಾ ಇದ್ದಾರೆ ಎಲ್ಲ ಕೂಡ ಟ್ರ್ಯಾಕ್ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಇದರ ಬಗ್ಗೆ ಕೂಡ ಅಪ್ಡೇಟ್ ನೋಡೋಣ. ಇನ್ನೊಂದು ಕಡೆಗೆ ವೀಕ್ಷಕರೇ, ಖಾಲಿ ನಿವೇಶನ ಇಟ್ಕೊಂಡು ನೀವೇನಾದ್ರೂ 4-5 ವರ್ಷ ಬಿಟ್ಟಿದ್ರೆ ನಿಮಗೆ ದಂಡ ಬೀಳೋ ಸಾಧ್ಯತೆ ಇದೆ. ಅಂದ್ರೆ ಸೈಟು ಇದ್ರೆ ಮನೆ ಕೂಡ ಕಟ್ಟಬೇಕು ಅಂತ ಒಂದು ರೂಲ್ಸ್ ಇದೆ ಅಂತ ವೀಕ್ಷಕರೇ. ಇದರ ಬಗ್ಗೆನೂ ಕೂಡ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇದೆ. ಪ್ಲಾಟು ನಿವೇಶನ ಇದ್ದವರು ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇರಿ. ಅದೇ ತರ ಗೃಹಲಕ್ಷ್ಮಿ ಯೋಜನೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರ ಅವರು ಕೂಡ ವಿಡಿಯೋಗೆ ಬೇಗನೆ ಲೈಕ್ ಮಾಡಿ. ಯಾಕಂದ್ರೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಸಿಹಿ ಸುದ್ದಿ ಬಂದಿದೆ. ಅದೇ ತರ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದು ನಿಮಗೆ ಎಷ್ಟು ಕಂತು ಹಣ ಇನ್ನೂ ಕೂಡ ಸರ್ಕಾರದಿಂದ ಬರೋದು ಬಾಕಿ ಇದೆ, ಎಲ್ಲಾ ಗೃಹಲಕ್ಷ್ಮಿಯರು ಕೂಡ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ ವೀಕ್ಷಕರೇ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ 6000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಅಂದ್ರೆ ಇಲ್ಲಿ 3 ಕಂತು ಹಣ ಜಮೆ ಆಗಲು ಶುರುವಾಗ್ತಾ ಇದೆ. ಸೆಪ್ಟೆಂಬರು, ಅಕ್ಟೋಬರ್ದು ಹಾಗೂ ಆಗಸ್ಟ್ ತಿಂಗಳದ್ದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಯಾರಿಗೆಲ್ಲ ಆಗಸ್ಟ್ ತಿಂಗಳ ಹಣ ಬಂದಿಲ್ಲ ನೋಡಿ, ಅವರಿಗೆ ಎಲ್ಲರಿಗೂ ಕೂಡ ಹಣವನ್ನ ಕ್ಲಿಯರ್ ಮಾಡಲಾಗಿದೆ. ಎಲ್ಲಾ ಕಂತು ಕೂಡ ಈಗ ಕ್ಲಿಯರ್ ಆಗಿದ್ದು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳದ್ದು ಮಾತ್ರ ಬಾಕಿ ಇದೆ ಅಂತೆ ವೀಕ್ಷಕರೇ. ಯಾರಿಗೆಲ್ಲ ಆಗಸ್ಟ್ ತಿಂಗಳವರೆಗೂ ಹಣ ಬಂದಿದ್ದಿಲ್ಲ ನೋಡಿ, ಅವರಿಗೂ ಕೂಡ ಮೊದಲ ವಾರದಲ್ಲಿ ಎಲ್ಲಾ ಕೂಡ ಕ್ಲಿಯರ್ ಮಾಡಲಾಗಿದೆ. ಈಗ ಎರಡನೇ ವಾರ ಅಂದ್ರೆ ಈಗ ಏನು ಎರಡನೇ ವಾರ ಶುರುವಾಗ್ತಾ ಇದೆ, ಇಲ್ಲಿ ಸೆಪ್ಟೆಂಬರ್ ತಿಂಗಳ ಹಣವನ್ನ ಕ್ಲಿಯರ್ ಮಾಡಲಾಗುತ್ತೆ. ಜಿಲ್ಲಾವಾರು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಎಲ್ಲ ಒಂದು ಖಾತೆಗೂ ಕೂಡ ಹಣ ಹಾಕಲು ಪ್ರಕ್ರಿಯೆ ಪ್ರಾರಂಭವಾಗಿದೆ. ಸೆಪ್ಟೆಂಬರ್ ಅಕ್ಟೋಬರ್ 2 ತಿಂಗಳ ಹಣವನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುತ್ತೆ ಅಂತ ಈ ಒಂದು ಹೇಳಿಕೆಯನ್ನ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ರು. ಆ ಒಂದು ಹೇಳಿಕೆ ಕೊಟ್ಟು ಈಗ 12 ದಿನ ಕಳೆದು ಹೋಗಿದೆ. ಈಗ ಸೆಪ್ಟೆಂಬರ್ ತಿಂಗಳ ಹಣ ಪ್ರಕ್ರಿಯೆ ಶುರುವಾಗಿದೆ, ಜಮೆ ಆಗುವ ಪ್ರಕ್ರಿಯೆ. ಈಗಾಗಲೇ 15ನೇ ತಾರೀಕಿನ ಒಳಗೆ ಸೆಪ್ಟೆಂಬರ್ ತಿಂಗಳ ಹಣ ಜಮೆ ಆಗುವ ನಿರೀಕ್ಷೆ ಇದೆ ಗೃಹಲಕ್ಷ್ಮಿಯರಿಗೆ. ಅದೇ ತರ 28ನೇ ತಾರೀಕಿನ ಒಳಗೆ ಅಕ್ಟೋಬರ್ ತಿಂಗಳ ಹಣವೂ ಕೂಡ ಜಮೆ ಆಗುತ್ತೆ. ಒಮ್ಮೆ ಬಾರಿ ನೀವು ಕೂಡ ನಿಮ್ಮ ಗೃಹಲಕ್ಷ್ಮಿ ಅಕೌಂಟ್ ಚೆಕ್ ಮಾಡಿಕೊಳ್ಳಿ. ಆಗಸ್ಟ್ ತಿಂಗಳವರೆಗೂ ನಿಮಗೆ ಹಣ ಬಂದಿದ್ರೆ ಇನ್ನು 2-3 ದಿನದಲ್ಲಿ ಅಥವಾ ಒಂದು ವಾರದ ಒಳಗೆ ಇನ್ನೊಂದು 2000 ರೂಪಾಯಿ ಕಂತಿನ ಹಣ ನಿಮಗೆ ಸೆಪ್ಟೆಂಬರ್ ತಿಂಗಳದ್ದು ಕೂಡ ಬರಲಿದೆ ಅಂತ ಹೇಳಬಹುದು. ನಂತರ ಅಕ್ಟೋಬರ್ ತಿಂಗಳದ್ದು ಕೂಡ 12 ದಿನದ ಗ್ಯಾಪ್ ನಲ್ಲಿ ಬರಲಿದೆ ವೀಕ್ಷಕರೇ. ಇದೆಲ್ಲ ಗೃಹಲಕ್ಷ್ಮಿರಿಗೂ ಕೂಡ ಸಿಹಿ ಸುದ್ದಿ ಅಂತ ಹೇಳಬಹುದು. ನಿಮಗೆ ಎಷ್ಟು ಕಂತು ಬಾಕಿ ಇದೆ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೆ ನಮ್ಮ ಉತ್ತರ ಕೂಡ ನಿಮಗೆ ಕಮೆಂಟ್ ಮೂಲಕ ಸಿಗಲಿದೆ. ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಇನ್ನೊಂದು ಕಡೆಗೆ ಮತ್ತೊಂದು ಗೃಹಲಕ್ಷ್ಮಿರಿಗೆ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ಸೊಸೈಟಿ ಸಂಘವು ಕೂಡ ಪ್ರಾರಂಭವಾಗ್ತಾ ಇದ್ದು, ಈ ಒಂದು ಗೃಹಲಕ್ಷ್ಮಿ ಸೊಸೈಟಿ ಸಂಘ ಓಪನ್ ಆಗ್ತಾ ಇದ್ದಂತೆ ಯಾರು ಮೊದಲು 1000 ರೂಪಾಯಿ ಪಾವತಿ ಮಾಡಿ ಮೆಂಬರ್ಶಿಪ್ ಆಗ್ತಾರೆ ನೋಡಿ, ನಂತರ 200 ರೂಪಾಯಿ ಸರಾಸರಿ 6 ತಿಂಗಳವರೆಗೂ 1200 ರೂಪಾಯಿ ಡೆಪಾಸಿಟ್ ಮಾಡ್ತಾರೆ. ಅವರಿಗೆ ಮೊದಲು ಲೋನ್ ಭಾಗ್ಯ ಸಿಗಲಿದೆ. ಪರ್ಸನಲ್ ಲೋನ್ ಅಂದ್ರೆ ಇಲ್ಲಿ 30,000 ರೂಪಾಯಿ ಬೇಕಾ, 3 ಲಕ್ಷ ರೂಪಾಯಿ ಬೇಕಾ? ಕಡಿಮೆ ಬಡ್ಡಿ ದರದಲ್ಲಿ ಗೃಹಲಕ್ಷ್ಮಿ ಸೊಸೈಟಿ ಸಂಘದ ಮೂಲಕವೇ ಗೃಹಲಕ್ಷ್ಮಿಯವರು ಸಾಲವನ್ನ ಪಡೆದುಕೊಳ್ಳಬಹುದು. ಈ ಒಂದು ಯೋಜನೆ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಅಲ್ಲ. ಯಾರು 1000 ರೂಪಾಯಿ ಪಾವತಿ ಮಾಡಿ ಇಲ್ಲಿ ಗೃಹಲಕ್ಷ್ಮಿ ಸೊಸೈಟಿ ಸಂಘದಲ್ಲಿ ಮೆಂಬರ್ಶಿಪ್ ಆಗ್ತಾರೆ ಅವರಿಗೆ ಮಾತ್ರ. ಅದರಲ್ಲೂ ಯಾರು ಮೊದಲು ಬಂದು ಜಾಯ್ನ್ ಆಗ್ತಾರೆ ಅವರಿಗೆ ಮೊದಲು ಆದ್ಯತೆ, ಯಾರು ಮೊದಲು ಬರ್ತಾರೆ ಅವರಿಗೆ ಆದ್ಯತೆ. ಈ ಒಂದು ಗೃಹಲಕ್ಷ್ಮಿ ಸಂಘ 90 ದಿನಗಳವರೆಗೆ ರಿಜಿಸ್ಟರ್ ಮಾಡಿಸಿಕೊಳ್ಬೇಕು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಇಂದಿರಾ ಕಿಟ್ ವಿತರಣೆ ಕೂಡ ಇದೇ ಒಂದು ಫೆಬ್ರವರಿ ತಿಂಗಳಲ್ಲಿ ಶುರುವಾಗುತ್ತಂತೆ. ರಾಜ್ಯವ್ಯಾಪಿ ಕರ್ನಾಟಕದ ರಾಜ್ಯಾದ್ಯಂತ 1 ಕೋಟಿ 27 ಲಕ್ಷ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಒಂದು ಕುಟುಂಬಕ್ಕೆ ಒಂದು ಇಂದಿರಾ ಕಿಟ್ ಮಾತ್ರ. ಇದರಲ್ಲಿ 3 ಭಾಗದಲ್ಲಿ ವಿಂಗಡಿಸಲಾಗಿರುತ್ತೆ. ಇನ್ನು ಯಾರಾದರೂ ಪಡಿತರ ಚೀಟಿದಾರರು ಪಡಿತರ ಅಕ್ಕಿಯನ್ನ ದುರ್ಬಳಕೆ ಮಾಡಿಕೊಂಡ ಪ್ರಕರಣಗಳು ಕಂಡು ಬಂದಲ್ಲಿ ಅಂತ ಪಡಿತರ ಚೀಟಿಗಳನ್ನ ರದ್ದು ಮಾಡಲಾಗುತ್ತೆ. ಅವರ ವಿರುದ್ಧ ನಿಯಮಾನುಸಾರ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಈಗಾಗಲೇ ಅಧಿಕೃತವಾಗಿ KH Muniyappa ಅವರು ಟ್ವೀಟ್ ಅನ್ನ ಮಾಡಿರುವಂತದ್ದು. ಇಲ್ಲಿ ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ. ಅಕ್ರಮವಾಗಿ ಏನಾದ್ರೂ ಅನ್ನಭಾಗ್ಯ ಅಕ್ಕಿ ಅಕ್ರಮ ಸಂಗ್ರಹ ಮತ್ತು ಮಾರಾಟ ಯಾರಾದ್ರೂ ಮಾಡಿದ್ದಾದಲ್ಲಿ ಅವರ ವಿರುದ್ಧ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ. ವೀಕ್ಷಕರೇ, ತಪ್ಪು ಯಾರೂ ಕೂಡ ಮಾಡಬೇಡಿ. ಅದಕ್ಕಂದ್ರೆ ಇಂದಿರಾ ಕಿಟ್ ಕೂಡ ಸರ್ಕಾರ ಈಗ ವಿತರಣೆ ಮಾಡಲು ಮುಂದಾಗಿದೆ. ಯಾರಾದ್ರೂ ಅನ್ನಭಾಗ್ಯ ಅಕ್ಕಿ ಆಗಿರ್ಬೋದು ಅಥವಾ ಇಂದಿರಾ ಕಿಟ್ ಅನ್ನ ಕಾಳಸಂತೆಯಲ್ಲಿ ಹಣಕ್ಕೋಸ್ಕರ ಮಾರಾಟ ಮಾಡಿದ್ದಾದಲ್ಲಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಅವರ BPL card ಕೂಡ ನಿಷ್ಕ್ರಿಯ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಅವರಿಗೆ ಇನ್ ಮುಂದೆ ಅಕ್ಕಿ ಕೂಡ ಸಿಗಲ್ಲ. ಅನ್ನಭಾಗ್ಯ ಇಂದಿರಾ ಕಿಟ್ ಕೂಡ ಅವರಿಗೆ ವಿತರಣೆ ಮಾಡೋದನ್ನ ಸ್ಥಗಿತ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಇದು ಕೇವಲ ಕಳ್ಳ ಸಾಗಾಣಿಕೆ ಮಾಡೋ ಟೀಮ್ಗಳಿಗೆ ಮಾತ್ರ ಅಲ್ಲ, ಪಡಿತರ ಚೀಟಿದಾರರಿಗೂ ಕೂಡ ಅನ್ವಯವಾಗುತ್ತೆ. ಯಾರಾದ್ರೂ ಹಣಕ್ಕೋಸ್ಕರ ಮಾರಾಟ ಮಾಡಿದ್ರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಲಾಗಿದೆ. ಯಾರು ಕೂಡ ಈ ತಪ್ಪು ಮಾಡಬೇಡಿ, ಇಲ್ಲ ಅಂದ್ರೆ ನಿಮಗೆ ಅಕ್ಕಿ ಸಿಗೋದಿಲ್ಲ ಅಂತಾನೂ ಕೂಡ ಇಲ್ಲಿ ಹೇಳ್ಬೋದು. ಇನ್ನು ವೀಕ್ಷಕರೇ, ಪ್ರತಿ ತಿಂಗಳು 10ನೇ ತಾರೀಕಿನ ಒಳಗಡೆ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಮತ್ತು ಇಂದಿರಾ ಕಿಟ್ ಅಲ್ಲಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿ ಬೇಳೆ ಇರಲಿದೆ. ಹೆಸರು ಕಾಳು ಇರೋದಿಲ್ಲ. ಹೆಸರು ಕಾಳಿನ ಬದಲಾಗಿ ಹೆಚ್ಚುವರಿ ತೊಗರಿ ಬೇಳೆಯನ್ನೇ ಕೊಡಲಾಗುತ್ತೆ ಅಂತ ಹೇಳಲಾಗಿದೆ. ಇದನ್ನ 3 ಭಾಗದಲ್ಲಿ ವಿಂಗಡಿಸಲಾಗಿದೆ. ನಿಮ್ಮ ಒಂದು ಕುಟುಂಬದಲ್ಲಿ 1 ಅಥವಾ 2 ಜನರು ಇದ್ದರೆ ಅವರಿಗೆ ಅರ್ಧ ಕೆಜಿ ಅಂತೆ 2.5 ಕೆಜಿ ಕಿಟ್ ಸಿಗುತ್ತೆ. 4 ಜನರಿದ್ರೆ ಅಂತವರಿಗೆ ತಲಾ 1 ಕೆಜಿ ಅಂತೆ 5 ಕೆಜಿಯ ಇಂದಿರಾ ಕಿಟ್ ಸಿಗಲಿದೆ. 5 ಅಥವಾ 5ಕ್ಕಿಂತ ಹೆಚ್ಚು ಜನರು ಇದ್ರೆ ಅಂತ ಕುಟುಂಬಕ್ಕೆ 7.5 ಕೆಜಿ ಅಂದ್ರೆ ತಲಾ ಒಬ್ಬರಿಗೆ 1.5 ಕೆಜಿ ಹಾಗೆ 7.5 ಕೆಜಿಯ ಇಂದಿರಾ ಕಿಟ್ ಅನ್ನ ಕೊಡಲಾಗುತ್ತೆ ವೀಕ್ಷಕರೇ. ಇದು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ, BPL ಅಂದ್ರೆ BPL, APL ಅಂದ್ರೆ APL ಅಂತ ಕಮೆಂಟ್ ಮಾಡಿ. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಮೂರನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಈ ಭಾಗದಲ್ಲಿ ಮತ್ತೆ ಬಸ್ ಸಂಚಾರ ಬಂದ್ ಆಗುವ ಸಾಧ್ಯತೆ ಇದೆಯಾ? ಎದಕ್ಕಂದ್ರೆ ಕರ್ನಾಟಕ ಮಹಾರಾಷ್ಟ್ರ ಬಾರ್ಡರ್ ಶಿವಸೇನಾ ಕಾರ್ಯಕರ್ತರ ಪುಂಡಾಟಿಕೆ, ಮಹಾರಾಷ್ಟ್ರಕ್ಕೆ ಬಸ್ ಸಂಚಾರವನ್ನ ಬಂದ್ ಮಾಡಲಾಗ್ತಾ ಇದೆ ಅಂತೆ. ಹೌದು, ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಗೆ ಶಿವಸೇನೆಯವರು ಜೈ ಮಹಾರಾಷ್ಟ್ರ ಸ್ಟಿಕ್ಕರ್ ಅಂಟಿಸಿ ಪ್ರತಿಭಟನೆ ಮಾಡಿದ ಹಿನ್ನೆಲೆ ಸೋಮವಾರ ಮಧ್ಯಾಹ್ನದಿಂದ ಬೆಳಗಾವಿಯಿಂದ ಮಹಾರಾಷ್ಟ್ರಕ್ಕೆ ಬಸ್ ಸಂಚಾರವನ್ನ ಸ್ಥಗಿತ ಮಾಡಲಾಗ್ತಾ ಇದೆ ಅಂತೆ. ಅಂದ್ರೆ ಬೆಳಗಾವಿಯಲ್ಲಿ ಎಂಇಎಸ್ ನವರು ಮಹಾಮೇಳಾವ್ ನಡೆಸಲು ಮುಂದಾಗಿದ್ರು. ಇದಕ್ಕೆ ಜಿಲ್ಲಾಡಳಿತ ಅನುಮತಿ ಕೊಡದ ಕಾರಣ ಕೊಲ್ಲಾಪುರದಲ್ಲಿ ಶಿವಸೇನೆಯವರು ಪುಂಡಾಟಿಕೆ ಮೆರೆದಿದ್ದಾರೆ. ಈಗ ಮಹಾರಾಷ್ಟ್ರ ನಾಯಕರು ಬೆಳಗಾವಿ ಜಿಲ್ಲೆ ಪ್ರವೇಶಿಸಲು ಯತ್ನಿಸುತ್ತಿರುವ ಹಿನ್ನೆಲೆ ನಿಪ್ಪಾಣಿ ತಾಲೂಕಿನ ಕೊಗೆನೊಳ್ಳಿ ಬಳಿ ಕರ್ನಾಟಕ ಮಹಾರಾಷ್ಟ್ರ ಗಡಿಯಲ್ಲಿ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಬಸ್ ಸಂಚಾರ ತಡೆಯುವಂತೆ ಪೊಲೀಸರು ಸೂಚನೆ ಕೊಟ್ಟ ಕಾರಣ ಸಾರಿಗೆ ಸಂಸ್ಥೆ ಅಧಿಕಾರಿಗಳು ಕ್ರಮ ವಹಿಸಿದ್ದಾರೆ. ಬೆಳಗಾವಿ ಮಹಾರಾಷ್ಟ್ರ ಬಾರ್ಡರ್ ಅಲ್ಲಿ ಬಸ್ ಸಂಚಾರಕ್ಕೆ ಬಂದ್ ಮಾಡಲಾಗ್ತಾ ಇದೆ. ಅಂದ್ರೆ ಬೆಳಗಾವಿಯಿಂದ ಕೊಲ್ಲಾಪುರಕ್ಕೆ ಮಹಾರಾಷ್ಟ್ರಕ್ಕೆ ಹೋಗುತ್ತಿದ್ದ ಬಸ್ಗಳು ನಿಪ್ಪಾಣಿವರೆಗೂ ಹೋಗಿ ವಾಪಸ್ ಆಗುತ್ತಿವೆ ಅಂತ ಸಾರಿಗೆ ಸಂಸ್ಥೆ ಬೆಳಗಾವಿ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಹೇಳಿರುವಂತದ್ದು ವೀಕ್ಷಕರೇ. ಬನ್ನೀಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಖಾಲಿ ನಿವೇಶನ ಇಟ್ಕೊಂಡಿದ್ರೆ ನಿಮಗೆ ಒಂದು ದೊಡ್ಡ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಎದಕ್ಕಂದ್ರೆ ದಂಡ ಬೀಳುವ ಸಾಧ್ಯತೆ ಇಲ್ಲಿ ಕಂಡು ಬರ್ತಾ ಇದೆ ವೀಕ್ಷಕರೇ. ಹೌದು, ಜಾಗ ನಿವೇಶನ ಖರೀದಿಸಿ ಮನೆ ಕಟ್ಟದೇ ಇರುವವರಿಗೆ ಶಾಕಿಂಗ್ ಸುದ್ದಿ. ಬೆಂಗಳೂರು ನಗರದಲ್ಲಿ ಖಾಲಿ ನಿವೇಶನಗಳಿಗೆ ಭಾರಿ ದಂಡ ಹಾಕಲು ಸಜ್ಜಾಗಿದೆ ಬಿಡಿಎ. ಬೆಂಗಳೂರು ನಗರದಲ್ಲಿ ನಿವೇಶನ ಖರೀದಿ ಮಾಡಿ 3 ವರ್ಷಗಳ ಒಳಗೆ ಮನೆ ನಿರ್ಮಾಣ ಮಾಡದೇ ಇರುವವರಿಗೆ ಬಿಡಿಎ ಶಾಕಿಂಗ್ ನ್ಯೂಸ್ ಕೊಟ್ಟಿದೆ. ನಿವೇಶನದಲ್ಲಿ ಮನೆ ಕಟ್ಟದೇ ಇರುವವರಿಗೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಂದ್ರೆ ಬಿಡಿಎ ಶೀಘ್ರದಲ್ಲಿ 10% ನಿರ್ಮಾಣೇತರ ದಂಡ ವಿಧಿಸಲು ಮುಂದಾಗಿದೆ ಎಂಬ ಒಂದು ಶಾಕ್ ಕೊಟ್ಟಿದೆ. ಈ ನಿಯಮವನ್ನ ಬೆಂಗಳೂರು ನಗರದಲ್ಲಿ ಕಟ್ಟುನಿಟ್ಟಾಗಿ ಜಾರಿ ಮಾಡಲು ಬಿಡಿಎ ಮುಂದಾಗಿದ್ದು, ನಿರ್ಮಾಣ ಪೂರ್ಣಗೊಳ್ಳದ ಹೊರತು ಮಾರಾಟ ಪತ್ರಗಳನ್ನು ನೀಡಲಾಗುವುದಿಲ್ಲ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಇದು ಕೂಡ ಒಂದು ದೊಡ್ಡ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬಹುದು ವೀಕ್ಷಕರೇ. ಎದಕ್ಕಂದ್ರೆ ಕಳೆದ 10 ವರ್ಷಗಳ ಹಿಂದೆ ಆಸ್ತಿ ವರ್ಗಾವಣೆ ನಿರ್ಬಂಧಿಸುವ ಒಪ್ಪಂದ ಕಮ್ ಸೇಲ್ ಡೀಡ್ ನಿಯಮವನ್ನು ಜಾರಿಗೆ ತರಲಾಗ್ತಾ ಇದೆ. ನಂತರದ ದಿನಗಳಲ್ಲಿ 5 ವರ್ಷಗಳಿಗೆ ಇಳಿಸಲಾಗಿತ್ತು. ಅನೇಕ ಹಂಚಿಕೆದಾರರು ಇದನ್ನ ಪಡೆದರು ಖಾಲಿ ಬಿಟ್ಟಿದ್ದಾರೆ. ಅಂತ ನಿವೇಶನಗಳಲ್ಲಿ ನಿಯಮ ಉಲ್ಲಂಘನೆಯಾಗಿದೆಯಾ ಎಂಬುದನ್ನು ಗಮನಿಸಿ ಅಂತರ ವಿರುದ್ಧ ಕಾನೂನು ಕ್ರಮ ಹೇರಲಾಗುವುದು ಅಂತಾನೂ ಕೂಡ ಇಲ್ಲಿ ತಿಳಿಸಲಾಗಿದೆ. ಈ ಹಿಂದೆ ದಂಡ ಸ್ಥಿರ ಪ್ರಮಾಣದಲ್ಲಿ 20-30 ಅಡಿ ನಿವೇಶನಗಳಿಗೆ 1.5 ಲಕ್ಷ ರೂಪಾಯಿ, 30-40 ಅಡಿ ನಿವೇಶನಗಳಿಗೆ 2 ಲಕ್ಷ ರೂಪಾಯಿ, 60-40 ಅಡಿ ನಿವೇಶನಗಳಿಗೆ 4 ಲಕ್ಷ ರೂಪಾಯಿ ಇತ್ತು. ಈಗ ಈ ವರ್ಷ ಬಿಡಿಎ ಈ ನೀತಿಯನ್ನ ಪರಿಷ್ಕರಣೆ ಮಾಡಿದೆ ಅಂತಾನೂ ಕೂಡ ಹೇಳಲಾಗಿದ್ದು, 10% ದಂಡ ಹಾಕಲು ತೀರ್ಮಾನ ಮಾಡಿದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಬನ್ನೀಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಆಧಾರ್ ಕಾರ್ಡ್ ಬಳಕೆ ಮಾಡೋರಿಗೆ ದೃಢೀಕರಣಕ್ಕೆ ಹೊಸ ನೀತಿ. ಗ್ರಾಹಕರಿಂದ ಆಧಾರ್ ಕಾರ್ಡ್ ಪಡೆಯುವ ಕಂಪನಿಗಳ ನೋಂದಣಿ ಮುಂದೆ ಕಡ್ಡಾಯವಾಗಲಿದೆ. ಗ್ರಾಹಕರಿಗೆ ಖಾಸಗಿತನ ಕಾಪಾಡಲು ಕೇಂದ್ರ ಸರ್ಕಾರ ಕ್ರಮ ತೆಗೆದುಕೊಂಡಿದ್ದು, ಆಧಾರ್ ಕಾರ್ಡ್ ಬಳಕೆ ಮಾಡೋರಿಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಅಂದ್ರೆ ಹೋಟೆಲ್ ಆಗಿರ್ಬೋದು, ಕಾರ್ಯಕ್ರಮ ಆಯೋಜಕರು ಮುಂತಾದವರು ಗ್ರಾಹಕರ ಜನರ ಆಧಾರ್ ಕಾರ್ಡ್ ಫೋಟೋ ಕಾಪಿ ತೆಗೆದುಕೊಂಡು ದಾಖಲು ಮಾಡಿಕೊಂಡುಕೊಳ್ಳುವ ಪದ್ಧತಿಯನ್ನ ಸಂಪೂರ್ಣವಾಗಿ ತಡೆ ಮಾಡಲು ಭಾರತದ ವಿಶಿಷ್ಟ ಗುರುತಿನ ಪ್ರಾಧಿಕಾರ UIDAI ಶೀಘ್ರದಲ್ಲೇ ಹೊಸ ನಿಯಮ ಜಾರಿ ಮಾಡಲು ಮುಂದಾಗಿದೆ. ಅಂದ್ರೆ ಆಧಾರ್ ಕಾಯ್ದೆ ಪ್ರಕಾರ ಹೋಟೆಲ್ ಮೊದಲಾದೆಡೆ ಗ್ರಾಹಕರ ಆಧಾರ್ ಕಾರ್ಡ್ ಪಡೆದುಕೊಳ್ಳುವುದು ಕಾನೂನು ಬಾಹಿರವಾಗಿರುತ್ತೆ. ಇದನ್ನು ತಪ್ಪಿಸಲು ಹೊಸ ತಂತ್ರಜ್ಞಾನವನ್ನು ಜಾರಿ ಮಾಡಲಾಗುತ್ತಂತೆ. ಇದರಿಂದ QR code scan ಅಥವಾ ಆಧಾರ್ ಆಪ್ನ ಮೂಲಕ ಗ್ರಾಹಕರ ಗುರುತು ಪರಿಶೀಲನೆ ಸಾಧ್ಯವಾಗುತ್ತೆ. ಕಾಗದ ರಹಿತ ಅಥವಾ ಡಿಜಿಟಲ್ ಪರಿಶೀಲನೆ ಮಾಡುವುದರಿಂದ ಗ್ರಾಹಕರ ಖಾಸಗಿತನವು ಉಳಿಯುತ್ತದೆ ಅಂತ, ಆಧಾರ್ ಮಾಹಿತಿ ಸೋರಿಕೆ ಆಗೋದು ಅಪಾಯ ಕೂಡ ಇಲ್ಲ ಅಂತ ಹೇಳಲಾಗ್ತಾ ಇದೆ. ನೀವೆಲ್ಲಾದ್ರೂ ಒಂದು ಊರಿಗೆ ಹೋಗ್ತಾ ಇದ್ರೆ ಅಲ್ಲಿ ನಿಮಗೆ ಹೋಟೆಲ್ನವರು ಆಧಾರ್ ಕಾರ್ಡ್ ಕೇಳ್ತಾರೆ. ನೀವು ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಕೊಟ್ರೆ ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ಅಡ್ರೆಸ್ ಎಲ್ಲ ಕೂಡ ಲೀಕ್ ಆಗೋ ಚಾನ್ಸ್ ಇರುತ್ತೆ. ಹೀಗಾಗಿ ಇದು ಆಗಬಾರ್ದು ಅಂತ ಹೊಸ ಒಂದು QR code ಆಧಾರಿತ ಆಧಾರ್ ಕಾರ್ಡ್ ರಿಲೀಸ್ ಮಾಡಲು UIDAI ಮುಂದಾಗಿದೆ ಅಂತೆ. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ನೋಡೋಣ. ಮೊಬೈಲ್ ಲೊಕೇಶನ್ ಆನ್ ಮಾಡೋದು ಕಡ್ಡಾಯವಾ? ಅಪರಾಧಿಗಳ ನಾಪತ್ತೆಯಾದವರ ಪತ್ತೆಗೆ ನೆರವಾಗಲಿರುವ ಹೊಸ ಒಂದು ವ್ಯವಸ್ಥೆ. ಸಂಚಾರ ಸಾಥಿ ಆಪ್ ಗದ್ದಲದ ನಡುವೆ ಇದೀಗ ಮೊಬೈಲ್ ಫೋನ್ ಬಳಕೆದಾರರನ್ನ ಉಪಗ್ರಹ ಅಂದ್ರೆ ಸ್ಯಾಟಲೈಟ್ ಆಧಾರಿತವಾಗಿ ಟ್ರ್ಯಾಕ್ ಮಾಡುವ ವಿಚಾರವಾಗಿ ಕೇಂದ್ರ ಸರ್ಕಾರ ಮತ್ತೊಮ್ಮೆ ಒಂದು ಹೊಸ ಘೋಷಣೆ ಮಾಡ್ತಾ ಇದ್ದು, ಇದೊಂದು ಶಾಕ್ ಕೊಡುವ ಸುದ್ದಿ ಅಂತಾನೆ ಹೇಳ್ಬೋದು. ಎಲ್ಲ ಮೊಬೈಲ್ ಫೋನ್ಗಳಲ್ಲಿ ಆ ಮೊಬೈಲ್ ಲೊಕೇಶನ್ ಆನ್ ಇರಬೇಕು ಅಂತೆ. ಇದನ್ನ ಕಡ್ಡಾಯವಾಗಿ ಆನ್ ಇಡುವಂತೆ ನೋಡ್ಕೋಬೇಕು ಅಂತ ಕೇಂದ್ರ ಸರ್ಕಾರ ಮೊಬೈಲ್ ಫೋನ್ ರೆಡಿ ಮಾಡೋ ಕಂಪನಿಗಳಿಗೆ ಜೊತೆ ಚರ್ಚೆ ಮಾಡ್ತಾ ಇದೆ. ಈ ಒಂದು ಕಾನೂನು ಜಾರಿ ಸಂಸ್ಥೆಗಳಿಗೆ ಅಪರಾಧಿಗಳನ್ನ ಪತ್ತೆ ಹಚ್ಚಲು, ಅವರನ್ನ ಟ್ರ್ಯಾಕ್ ಮಾಡಲು, ಟ್ರೇಸ್ ಮಾಡಲು ಮತ್ತು ಯಾರಾದ್ರೂ ಒಂದು ತೊಂದರೆಗಳಲ್ಲಿದ್ರೆ ಅವರನ್ನ ಶೀಘ್ರದಲ್ಲೇ ಹುಡುಕಲು ಇದು ಯೂಸ್ ಆಗುತ್ತೆ. ಹೀಗಾಗಿ ಮೊಬೈಲ್ ರೆಡಿ ಮಾಡೋ ಕಂಪನಿಗಳು ತಮ್ಮ ಒಂದು ಲೊಕೇಶನ್ ಆನ್ ಇಡುವಂತೆ ಒಂದು ಸೂಚನೆಯನ್ನ ಕೊಡಲಾಗ್ತಾ ಇದೆ ಅಂತೆ ವೀಕ್ಷಕರೇ. ಅಂದ್ರೆ ಯಾರಾದ್ರೂ ಈ ತರ ಒಂದು ಲೊಕೇಶನ್ ಆನ್ ಇಟ್ರೆ ಎಲ್ಲಿ ಹೋಗ್ತಾರೆ, ಏನಾದ್ರೂ ಮೊಬೈಲ್ ಫೋನ್ ಕಳ್ಳತನವಾದ್ರೆ ಆ ಮೊಬೈಲ್ ಫೋನ್ ಎಲ್ಲಿ ಹೋಗಿದೆ ಎಲ್ಲ ಕೂಡ ಟ್ರ್ಯಾಕ್ ಆಗುತ್ತಂತೆ. ಹೀಗಾಗಿ ಲೊಕೇಶನ್ ಆನ್ ಮಾಡೋದು ಕಡ್ಡಾಯ ಮಾಡ್ತಾ ಕೇಂದ್ರ ಸರ್ಕಾರ, ಕಾದು ನೋಡಬೇಕು. ಇವತ್ತಿಗೆ ಇಷ್ಟ ಆಗಿತ್ತು. ನಿಮ್ಮ ಮನಸ್ಸಿಗೆ ಏನಿದ್ರು ಕೂಡ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.